ನಮಸ್ತೆ, ನನ್ನ ಹೆಸರು ದಿವ್ಯಾ ಮೊಗವೀರ್ ಅಂತ. ನಾನು ವಿಶ್ರುತ್ ಅಗ್ರೋ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋದು. ಸರ್, ನಿಮ್ಮ ಹೆಸರು?
ಬಸವರಾಜ್ ಕೆಂಚಪ್ಪ ಕಳಸನ್ನವ್ರು.
ಹೌದಾ ಸರ್? ನಿಮ್ಮದು ಯಾವ ತಾಲೂಕು ಮತ್ತು ಯಾವ ಡಿಸ್ಟಿಕ್ ಅಂತ ಹೇಳಿ ಸರ್.
ಗೋಕಾಕ್ ತಾಲೂಕು, ಬಳೋಬಾಳ್ ಗ್ರಾಮ, ಜಿಲ್ಲಾ ಬೆಳಗಾವಿ.
ಓಕೆ, ಊರು?
ಬಳೋಬಾಳ್.
Okay sir. Sir, ತಮ್ಮ ಜಮೀನಲ್ಲಿ ನಾವು ಒಂದು 2 ತಿಂಗಳ ಹಿಂದೆ ನಮ್ಮ ವಿಶ್ರುತ್ ಕಂಪ್ನಿಯ ಗೊಬ್ಬರವನ್ನು ನಿಮ್ಗೆ ಹೇಳಿದ್ದೀವಿ, ಯಾವ ಥರ ಹಾಕಬೇಕು, ಯಾವ ರೀತಿ ಹಾಕಬೇಕು ಅಂತ. ಸರ್, ಅದೇ ರೀತಿ ನೀವು ಕೂಡ ನಿಮ್ಮ ಜಮೀನಲ್ಲಿ ನಮ್ಮ ಗೊಬ್ಬರ ಹಾಕಿದ್ದೀರಾ. ಸರ್, ನೀವು ಯಾವ ಬೆಳೆಗೆ ನಮ್ಮ ಗೊಬ್ಬರ ಹಾಕಿದ್ದೀರಾ ಸರ್?
ಗೊಂಜಾಳ.
ಗೊಂಜೋಳ. ಸರ್, ಗೊಂಜೋಳಕ್ಕೆ ನಮ್ಮ ಗೊಬ್ಬರನ ಎಷ್ಟು ಬ್ಯಾಗ್ ಹಾಕಿದ್ದೀರಾ ಒಂದು ಎಕರೆಗೆ?
3 ಬ್ಯಾಗ್.
ಓಕೆ, 3 ಬ್ಯಾಗ್ ಅಂದರೆ ಯಾವುದು? ಫಿಶ್ ಮೀಲ್, ಬೋನ್ ಮೀಲ್ ಮತ್ತು ಒಂದು NPK.
ಹ್ಞೂ ರೀ.
ಹಾಂ, ಓಕೆ. ಯಾವ ಥರ ಹಾಕಿದ್ದೀರಾ ಸರ್ ಇದನ್ನು?
ನಾವು ಬಿತ್ತನೆ ಮಾಡೋಕ್ಕಿಂತ ಮುಂಚಿತವಾಗಿ ಸಾಲು ಕೊರಿತ್ನಾಗ ಅದ್ರೊಳಗೆ ಮಿಕ್ಸ್ ಮಾಡಿರಿ.
ಓಕೆ.
ಹಾಕಿ ಬೀಜ ಹಾಕಿ ಆ ನಂತರ ಇದನ್ನು ದಿಂಡು ಬಡ್ದ್ವಿ.
ಹಾಂ, ಓಕೆ. ಈಗ ಸರ್, ನಿಮ್ಗೆ ಅದು ಹಾಕಿ ನೀವು ಏನು ಬದಲಾವಣೆ ಕಂಡ್ಕೊಂಡ್ರಿ ನಮ್ಮ ಗೊಬ್ಬರ ಹಾಕಿ ಸರ್?
ಈ ರಾಸಾಯನಿಕ ಗೊಬ್ಬರಕ್ಕಿಂತನೂ ಇಳುವರಿ ಚಲೋ ಐತ್ರಿ.
ಹೌದಾ ಸರ್?
ಬೆಳೆನೂ ಚೆನ್ನಾಗಿ ಕೊಟ್ಟೈತಿ.
ಓಕೆ ಸರ್, ಈಗ ರಾಸಾಯನಿಕ ಗೊಬ್ಬರನ ನಾವು ಈಗ ನಾವು ಎಲ್ಲ ರೈತರಿಗೂ ಯಾವ ರೀತಿ ಹೇಳ್ತೀವಿ ಅಂತ ಹೇಳಿದ್ರೆ, ಬರೀ ರಾಸಾಯನಿಕ ಗೊಬ್ಬರ ಅಂದರೆ ಒಂದು ಅರ್ಧ ಬ್ಯಾಗು, ನಮ್ದೊಂದು 3 ಬ್ಯಾಗು ಮಿಕ್ಸ್ ಮಾಡಿ ಕೊಡಿ ಅಂತ ಹೇಳ್ತೀವಿ. ಯಾಕಂತ ಹೇಳಿದ್ರೆ, ಈಗ ರೈತರು ರಾಸಾಯನಿಕ ಗೊಬ್ಬರ ಹಾಕಿ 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 ಭೂಮಿ ಅದಕ್ಕೆ ಹೊಂದ್ಕೊಂಡಿದೆ.
ಹ್ಞೂ.
ಹಾಗಾಗಿ ನಾವು ರೈತರಿಗೆ ಕೆಮಿಕಲ್ ರಾಸಾಯನಿಕ ಗೊಬ್ಬರದ ಜೊತೆಗೆ ನಮ್ಮ ಗೊಬ್ಬರನ ಮಿಕ್ಸ್ ಮಾಡಿ ಕೊಡಿ ಅಂತ ಹೇಳಿದ್ದೀವಿ.
ಹ್ಞೂ.
ನೀವು ನಮ್ಮದೇ ಗೊಬ್ಬರವನ್ನು ಹಾಕಿದ್ದೀರಾ, ನಮ್ಮದೇ ಗೊಬ್ಬರವನ್ನು 3 ಬ್ಯಾಗ್ ಹಾಕಿದ್ದೀರಾ ಅಲ್ಲ ಸರ್? ಹ್ಞೂ.
ಹ್ಞೂ ರೀ, ಅದನ್ನ ಅಷ್ಟು ಕೊಡ್ರಿ.
ಈಗ ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್ ನಮ್ಮ ಗೊಬ್ಬರನ?
ಈಗ 1 ಎಕರೆ ಕೊಡ್ರಿ.
ಹೌದಾ, 1 ಎಕರೆ ಕೊಟ್ಟಿದ್ದೀರಾ ಸರ್.
ಹ್ಞೂ.
ಈಗ ನೀವು ಎಲ್ಲ ರೈತರಿಗೂ ಕೂಡ ಏನು ಹೇಳ್ತೀರಾ ಮುಂದಿನ ದಿನಗಳಲ್ಲಿ ಯಾವ ರೀತಿ ಗೊಬ್ಬರ ಹಾಕಬೇಕು? ಸಾವಯವ ಗೊಬ್ಬರ ಹಾಕಬೇಕಾ ಅಥವಾ ರಾಸಾಯನಿಕ ಗೊಬ್ಬರ ಅಷ್ಟೇ ಹಾಕಬೇಕಾ, ಅಥವಾ ರೈತರು ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ಗೊಬ್ಬರದಲ್ಲಿ?
ರಾಸಾಯನಿಕ ಗೊಬ್ಬರಕ್ಕಿಂತನೂ ಇದ್ರದ್ದು ಇಳುವರಿ ಚಲೋ ಐತ್ರಿ.
ಹ್ಞೂ.
ಆದ್ರೆ ರೈತರಿಗೆ ಯಾಕಂದ್ರೆ ಇನ್ನೂವರೆಗೆ ಅವ್ರು ರಾಸಾಯನಿಕ ಯೂಸ್ ಮಾಡ್ಯಾರಲ್ಲ, ಇದ್ರ ಬಗ್ಗೆ ಅದು ಇನ್ನೂ ಕನ್ಫರ್ಮ್ ಆಗಿಲ್ಲ ರೀ.
ಹಾಂ,
ಆದ್ರೆ ಇದ್ರದ್ದು ಇಳುವರಿ ಚಲೋ ಐತ್ರಿ.
ಓಕೆ ಓಕೆ.
ನಾವು ಕೊಟ್ಟು ನೋಡಿದ್ವಿ ರೀ.
ಈಗ ನಾವು ಎಲ್ಲ ರೈತರಿಗೂ ಕೂಡ ನಮ್ಮ ಸಾವಯವ ಗೊಬ್ಬರದ ಬಗ್ಗೆ ಮಾಹಿತಿ ಕೊಟ್ಟರೆ ಅವರು ನಮ್ಮ ಅಂದರೆ ಸಾವಯವ ಗೊಬ್ಬರಕ್ಕೆ ಜನ ಒಲಿದ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಸರ್ ನಮ್ಮದು.
ಹ್ಞೂ.
ಯಾಕಂತ ಹೇಳಿದ್ರೆ ಈಗ ರಾಸಾಯನಿಕ ಗೊಬ್ಬರ ಹಾಕ್ತಾ ಹಾಕ್ತಾ ಬರ್ಬರ್ತಾ ಜಮೀನಲ್ಲಿ ಫಲವತ್ತತೆ ಕಡಿಮೆ ಆಗ್ಬೋದು, ಅಥವಾ ಅದು ವಿಷಪೂರಿತ ಆಗ್ಬೋದು ಮಣ್ಣು, ಹೀಗೆಲ್ಲ ಇದೆ ಸರ್.
ಹ್ಞೂ. ಹ್ಞೂ.
ಹಾಗಾಗಿ ನಾವು ರೈತರಿಗೂ ಕೂಡ ಈ ಥರ ಹೇಳ್ಬೋದಾ?
ಹೇಳ್ಬೋದು, ಅದಕ್ಕೇನು ಚಲೋ ಐತ್ರಿ.
ಎಲ್ಲಿ?
ನಾವು ಇಲ್ಲಿ ಆಜು ಬಾಜು ಎಲ್ಲರಿಗೂ ಹೇಳಿದ್ವಿ ರೀ.
ಓಕೆ
ನಾವು ಇದು ಅಲ್ದೆ ಮತ್ತು ಕಬ್ಬಿಗೆ ಸದ್ಯಕ್ಕೆ ಕೊಟ್ಟಿದ್ವಿ ರೀ.
ಓಕೆ ಸರ್.
ಅದಕ್ಕೆ ಡೊಣ್ಣೆ ಹುಳನೂ ಆಗೋದಿಲ್ಲ ರೀ, ಕಬ್ಬು ಗಣಿಕ್ಯೂ ಚಲೋ ಆಕೈತೆ ರೀ, ಮೃದುನೂ ಆಕೈತಿ, ಎಲ್ಲ ಚಲೋ ಐತ್ರಿ ಅದು.
ಹಾಂ, Okay sir.
ಹ್ಞೂ.
ಈಗ ನೀವು ಎಲೆಗಳಾಗಿರ್ಬೋದು, ಈಗ ಬೀಳ್ಚಲಾಗಿರ್ಬೋದು, ನಿಮ್ಗೆ ಹೆಂಗೀಗ ವಿಭಿನ್ನತೆ ಕಾಣ್ತಾ ಇದೆ?
ಹ್ಞೂ. ಹ್ಞೂ.
ಹ್ಞೂ.
ಈಗ ನಾವು ಇದಕ್ಕೆ ರಾಸಾಯನಿಕ ಗೊಬ್ಬರನ ಕೊಟ್ಟಿಲ್ಲ, ಡೈರೆಕ್ಟ್ ನಾವು ಆರ್ಗ್ಯಾನಿಕ್ ಗೊಬ್ಬರನ ಕೊಟ್ಟಿದ್ವಿ ರೀ.
ಹೌದಾ?
ಹ್ಞೂ.
ಈಗ ಬೇರೆ ಜಮೀನೆಲ್ಲ ನೋಡ್ತಾ ಇದ್ದೀವಿ ಸರ್, ಅದಕ್ಕೂ ಮತ್ತೆ ಇದಕ್ಕೆ ನಾವು ಹೋಲಿಕೆ ಮಾಡಿದಾಗ ನಿಮ್ಗೆ ಹೇಗೆ ಅನಿಸ್ತು?
ಹ್ಞೂ. ಹ್ಞೂ ರೀ. ಈಗ ಅವ್ರು ರಾಸಾಯನಿಕ ಗೊಬ್ಬರ ಕೊಡ್ತಾರೆ, ಅದಕ್ಕೆ ನಮ್ಮದಕ್ಕೆ ಭಾಳ ವ್ಯತ್ಯಾಸ ಐತ್ರಿ. ನಾವು ಕೊಟ್ಟಿಗೆ ಗೊಬ್ಬರ ಸರಿ ಕೊಟ್ಟಿಲ್ಲ ರೀ, ಡೈರೆಕ್ಟ್ ಇದನ್ನ ಅಷ್ಟೇ ಕೊಟ್ಟಿದ್ದು.
ಹೌದಾ ಸರ್? ಹೌದಾ? ಓಕೆ ಸರ್, ಧನ್ಯವಾದಗಳು ಸರ್ ನಿಮಗೆ.
ನಾವು ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಯಾಕಂತ ಹೇಳಿದ್ರೆ ನಮಗೂ ತುಂಬ ಖುಷಿಯಾಗಿದೆ, ನೀವು ನಮ್ಮ ಗೊಬ್ಬರ ಅಷ್ಟೇ ಹಾಕಿರೋದು. ನಾವು ಎಲ್ಲ ರೈತರಿಗೂ ರಾಸಾಯನಿಕ ಗೊಬ್ಬರದ ಜೊತೆ ಮಿಕ್ಸ್ ಮಾಡಿ ಕೊಡಿ ಅಂತ ಹೇಳ್ತೀವಿ.
ಹ್ಞೂ.
ಆದರೆ ನೀವು ಬರೀ ನಮ್ಮ ಸಾವಯವ ಗೊಬ್ಬರ ಅಷ್ಟೇ ಹಾಕಿದ್ದೀರಾ.
ಹ್ಞೂ.
ಅದಕ್ಕಾಗಿ ನಾವು ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಓಕೆ.
ಹ್ಞೂ.